ಜಲ್ಲಿ ಕ್ರಷರ್‌ಗಳಿಂದ ರೈತರ ಜಮೀನಿಗೆ ಧಕ್ಕೆ, ಕೃಷಿ ಭೂಮಿಗೆ ಸಂಪೂರ್ಣವಾಗಿ ಧೂಳು. ಜಿಲ್ಲಾಡಳಿತ ಹಾಗೂ ಪೊಲೀಸ್ ಇಲಾಖೆ ಸೂಕ್ತ ಕ್ರಮ ವಹಿಸಬೇಕು. ಚಿಂತಾಮಣಿ ಜಲ್ಲಿ ಕ್ರಷರ್‌ಗಳಿಂದ ತೀವ್ರ ಹಾನಿಯಾಗುತ್ತಿದ್ದು, ಕೃಷಿ ಭೂಮಿಗೆ ಸಂಪೂರ್ಣವಾಗಿ ಧೂಳು ಆವರಿಸಿಕೊಳ್ಳುತ್ತಿದೆ. ಮಕ್ಕಳು, ವೃದ್ಧರಲ್ಲದೆ ಜಾನುವಾರುಗಳ ಆರೋಗ್ಯದ ಮೇಲೆ ವ್ಯತಿರಿಕ್ತ ಪರಿಣಾಮ ಬೀರುತ್ತಿದೆ ಎಂದು ತಾಲೂಕಿನ ಕೋಟಗಲ್ ಗ್ರಾಮದ ರೈತರಾದ ಗಂಗಾಧರ, ವೆಂಕಟರಮಣಪ್ಪ, ಶೆಟ್ಟಿ ಕಿಟ್ಟಣ್ಣ, ಸೀನಪ್ಪ, ಮಾಲಿಕ್, ರೋಷನ್, ಚಂದ್ಪಾಷ ಎಂಬುವವರು ಮಾಧ್ಯಮದವರ ಮುಂದೆ ತಮ್ಮ ಅಳಲನ್ನು ತೋಡಿಕೊಂಡಿದ್ದಾರೆ. ಸುತ್ತಮುತ್ತಲೂ ಎರಡು ಕ್ರಷರ್ ಕೆಲಸ ಮಾಡುತ್ತಿದ್ದು, ನಿತ್ಯ ನೂರಾರು ಟಿಪ್ಪರ್ಗಳು ಸಂಚರಿಸುತ್ತಿವೆ. ಕಲ್ಲು ಬಂಡೆಗಳನ್ನು ಸಿಡಿಸಲು ಪ್ರಬಲವಾಗಿ ಸ್ಫೋಟಕ ಸಾಮಗ್ರಿ ಬಳಸಿ ಒಡೆಯುವುದರಿಂದ ಆರಭಸಕ್ಕೆ ಮನೆಗಳ ಗೋಡೆಗಳು ಬಿರುಕು ಬಿಟ್ಟಿದ್ದಲ್ಲದೆ ದಪ್ಪ ಕಲ್ಲು ಧೂಳು ರೈತರ ಜಮೀನಿನಲ್ಲಿ ಬಿದ್ದು ವ್ಯವಸಾಯ ಸಂಪೂರ್ಣವಾಗಿ ಹಾಳಾಗಿ ಹೋಗಿದೆ. ಜನಪ್ರತಿನಿಧಿಗಳು ಈ ಭಾಗದ ರೈತರ ಪರವಾಗಿ ನಿಲ್ಲಲು ಮುಂದೆ ಬರುತ್ತಿಲ್ಲ. ಬದಲಾಗಿ ಕ್ರಷರ್ ಮಾಲೀಕರಿಗೆ ಬೆಂಬಲ ನೀಡ್ತಿದ್ದಾರೆ. ಕ್ರಷರ್ನ ಧೂಳಿನಿಂದ ಇಲ್ಲಿನ ಮೇವು ಸಹ ಸಂಪೂರ್ಣ ಕಲುಷಿತವಾಗ್ತಿದೆ. ಇದರಿಂದಾಗಿ ದನ ಕರುಗಳು ಅನಾರೋಗ್ಯದಿಂದ ಸಾವನ್ನಪ್ಪುತ್ತಿವೆ. ಜೊತೆಗೆ ಈ ಭಾಗದ ಪರಿಸರ ಸಂಪೂರ್ಣವಾಗಿ ನಾಶವಾಗ್ತಿದೆ. ಹಾಗಾಗಿ ಈ ಕುರಿತಾಗಿ ಜಿಲ್ಲಾಡಳಿತ ಹಾಗೂ ಪೊಲೀಸ್ ಇಲಾಖೆ ಸೂಕ್ತ ಕ್ರಮ ವಹಿಸಬೇಕು ಎಂದು ತಿಳಿಸಿದರು. ಸುತ್ತಮುತ್ತಲೂ ನೂರಾರು ಎಕರೆ ಪ್ರದೇಶದಲ್ಲಿ ಬೆಳೆಯುವ ಬೆಳೆಗಳ ಮೇಲೆ ದುಷ್ಪರಿಣಾಮ ಬೀರ್ತಿದೆ. ಬೆಳೆಗಳ ಮೇಲೆ ಗಣಿ ಧೂಳು ಬೀಳ್ತಿರೋದ್ರಿಂದ ರೈತರು ನಲುಗಿ ಹೋಗಿದ್ದಾರೆ. ಅತ್ತ ಫಸಲು ಬರದೆ, ಮೇವು ಸರಿಯಾಗಿ ಸಿಗದೆ ರೈತ ಸಮುದಾಯ ಪರದಾಡ್ತಿದೆ. ಜಲ್ಲಿಕಲ್ಲು ಪುಡಿ ಮಾಡುವ ಯಂತ್ರದಿಂದ ಪಕ್ಕದ ತೋಟಗಾರಿಕೆ ಬೆಳೆಗಳ ಮೇಲೆ ದುಷ್ಪರಿಣಾಮ ಬೀರುತ್ತಿದೆ. ಕಲ್ಲು ಪುಡಿ ಮಾಡುವ ವೇಳೆ ಹೊರಹೊಮ್ಮುವ ಧೂಳಿನಿಂದ ಇಳುವರಿ ಕುಂಠಿತವಾಗುತ್ತಿದ್ದು, ಬೆಳೆಗಳೆಲ್ಲ ಒಣಗುತ್ತಿವೆ. ಈ ಕೂಡಲೇ ಜಿಲ್ಲಾಡಳಿತ ಜಲ್ಲಿಕಲ್ಲು ಕ್ರಷರ್ ಬಂದ್ ಮಾಡಬೇಕು ಎಂದು ಆ ಭಾಗದ ರೈತರು ಒತ್ತಾಯಿಸಿದ್ದಾರೆ.
हाथ दिखाओ।
అదే మాకు ఇది కష్టం ఉంది చెప్పి మాట్లాడు.
అన్నీ చెప్పు.
మాకే.
ಗ್ರಾಮಕ್ಕೆ ಸೇರಿರ್ತೇನೆ. ನಮ್ಮ ಹೊಲಗಳು ಕ್ರೆಷರ್ಗೆ ಹಿಂದ್ಗಡೆ ಮುಂದ್ಗಡೆ ಹಿಂದ್ಗಡೆ ಎಲ್ಲ ಇದ್ದಾವೆ. ಆ ಕ್ರೆಷರು ಈ ಡೈನಾಮ್ ಇಡೋ ಇಡೋ ಟೈಮಲ್ಲಿ ಆ ಕ ದೊಡ್ಡ ದೊಡ್ಡ ಕಲ್ಲುಗಳು ಎಲ್ಲ ಬಂದು ನಮ್ಮ ಹೊಲಗಳಲ್ಲಿ ಬೀಳ್ತವೆ. ನಾವು ಕೆಲಸ ಮಾಡ್ತಿದ್ರೆ ನಮ್ಮ ಮೇಲೆ ಬೀಳ್ತವೆ ಅಂತ ಭಯಕ್ಕೆ ನಾವು ಅರ್ಧ ಬಿಟ್ಟು ಓಡಿ ಬರೋ ಅಂಥ ಪರಿಸ್ಥಿತಿ ಬಂದಿದೆ. ಅದು ಅಲ್ಲದೆ ಹಗಲೆಲ್ಲ ರಾತ್ರಿ ಎಲ್ಲ ಧೂಳು ಬಂದು ನಮ್ಮ ಹೊಲಗಳು ಎಲ್ಲ ಧೂಳು ತುಂಬೋಗಿದೆ. ಆದ್ದರಿಂದ ನಮಗೆ ಎಷ್ಟು ಈ ವ್ಯವಸಾಯಕ್ಕೆ ಎಷ್ಟು ಖರ್ಚು ಮಾಡಿದ್ರು ಖರ್ಚು ಕೂಡ ನಮ್ಮ ಕೈಗೆ ಸಿಗ್ತಾ ಇಲ್ಲ. ಅದರಿಂದ ಸಂಬಂಧಪಟ್ಟ ಅಧಿಕಾರಿಗಳು ಅದನ್ನು ನಮಗೆ ನಿವಾರಿಸ್ಕೊಡ್ಬೇಕು ಅಂತ ನಾವು ಮನವಿ ಮಾಡ್ಕೊಳ್ತಾ ಇದ್ದೀವಿ. ತುಂಬಾ ತೊಂದರೆ ಆಗಿದೆ. ಯಾವಾಗ ಡೈನಾಮ ಇಡ್ತಾರೋ ಆ ಕಲ್ಲುಗಳು ಸುಮಾರು ಮೂವತ್ತು ನಲ್ವತ್ತು ಕೆ ಜಿ ಅಷ್ಟು ತೂಕ ಇರೋ ಕಲ್ಲುಗಳು ನಮ್ಮ ಹೊಲಗಳಲ್ಲಿ ಬಿದ್ದು ನಮಗೆ ಗಾಯ ಆಗಿ ಎಷ್ಟೋ ಸತಿ ನಾವು ಆಸ್ಪತ್ರೆಗೆ ಕೂಡ ಸೇ ಹೋಗಿ ಬಂದಿರೋ ಟೈಮ್ ಇದೆ. ಅದರಿಂದ ನೀವು ಆದಷ್ಟು ಬೇಗ ನಮಗೆ ಇದನ್ನು ಸರಿಪಡಿಸ್ಕೊಡ್ಬೇಕು ಅಂತ ಮನವಿ ಮಾಡ್ಕೊಳ್ತೀವಿ.
ಕೋಟ್ಗಲ್ಲ, ಚಿಕ್ಕಬಳ್ಳಾಪುರ ಡಿಸ್ಟಿಕ್ಕು ನಮ್ಮದು. ಇಲ್ಲಿ ಕೆಲಸ ಮಾಡೋಕ್ಕೆ ಭಯ ಆಗುತ್ತೆ ಸರ್. ಏನು ಮಾಡೋಕೆ, ಆರಾಮ ಮಾಡೋಕ್ಕೆ ನಮ್ಗೆ ಭಯ. ಕಲ್ಲಿಗೆ ಬರ್ತಾ ಇರ್ತವೆ, ಯಾವ ಟೈಮು ಏನೋ ಗೊತ್ತೇ ಇಲ್ಲ ನಮ್ಗೆ, ಸ್ವಲ್ಪ ಭಯ ಆಗುತ್ತೆ.
ಹಾಂ, ಏನು ಮಾಡೋಕ್ಕಾಗಲ್ಲ ನೋಡಿ. ಇದು ಕೆಲಸ ಮಾಡ್ತಾ ಇದ್ದೀರಿ, ಎಲ್ಲ ಮೇಲೆ ನೋಡ್ಕೊಂಡು ಇರೋಕ್ಕಾಗುತ್ತೇನೋ? ಅಲ್ಲ, ಇದು ಕೆ ಕೆಳಗಡೆ ನೋಡ್ಕೊಂಡು ನಾವು ಕೆಲಸ ಮಾಡ್ತೀರಿ. ಹಾಂ ನೋಡಿ, ಎಲ್ಲೆಲ್ಲಿ ಕಲ್ಗಳು ಬಿದ್ದಾವ, ಧೂಳು ಬರುತ್ತೆ ನೋಡಿ, ಎಲ್ಲ ಮೇಲೆ ಎತ್ತುಗಳ ಮೇಲೆ ಬರುತ್ತೆ, ಹುಲ್ಲು ಮೇಲೆ ಬರುತ್ತೆ, ಎಲ್ಲ ತೋಟಲ್ಲಿ ಬರುತ್ತೆ. ಹಿಂಗೆ ಎತ್ತುಗಳ ಮೇಲೆ ಏನಾಗುತ್ತವೆ? ಇದು ಧೂಳೆಲ್ಲ ಬೀಳುತ್ತೆ ಬೆಳೆ ಮೇಲೆ. ಎಲ್ಲ ಬಂಡಾಲ ಹಾಕಿದ್ದೀರಿ, ಎಲ್ಲ ಕೆಲಸ ಮೇಲೆ ಏನು ಇದು ಇಂಟ್ರೆಸ್ಟ್ ಏನು ಬರಲ್ಲ, ಇಲ್ಲಿ ಧೂಳೆಲ್ಲ ಬೀಳುತ್ತೆ. ಆ ಕಡೆ ಎಲ್ಲ ಮ್ಯಾ ಸ್ಟಾರ್ಟ್ ಮಾಡಿದ್ರೆ ಎಲ್ಲ ಸುಟ್ಕೊಂಡು ಬಂದುಬಿಡ್ತದೆ ಈ ಕಡೆ. ಹಾಂ, ಏನು ಇಷ್ಟೇ, ಈ ಧೂಳು ಕಂಟ್ರೋಲ್ ಮಾಡಿದ್ರೆ ಅವಾಗ ಬೆಲೆ ಆಗುತ್ತದೆ.
ఇట్లా జల్లి ఫ్యాక్టరీ ఇంకా మాకు చాలా అనుకూలం తక్కువైపోయింది.
ಅನುಕೂಲ ಅನಾನುಕೂಲ ಅನುಕೂಲ కాదు.
చాలా చాలా అనుకూలం తక్కువైపోయింది. ఇగో సేద్యం చేసేకే మాకు చాలా బాధ అయిపోయింది. ఆ ధూళి వచ్చి పడిపోయి ఎద్దులకి మేపులు లేక మాకు ఉండే కూడా భయం అవుతా ఉంది. ఇక్కడ చాలా అనుకూలమే తక్కువైపోయా. వీళ్ళు ఇంకా ఓ రాళ్ళు పెద్ద పెద్ద రాళ్ళు వచ్చి చేడుల మీద పడిపోతాయి, ఉండేదానికి భయం అవుతా ఉంది.
వడ్గల్లో నమ్మదే చిన్న పానే మాకు దుమ్మ దుర్ర రాళ్ళు రప్పలు వస్తున్నాయి, మాకు చాలా ఇబ్బంది అయిపోయింది. అందుకని మేము పేపర్ వాళ్ళకి పిలిపించి చేస్తున్నాము.